ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಮೂರನೇ ಶುಕ್ರವಾರ ಯಾರೆಲ್ಲ ವರಮಹಾಲಕ್ಷ್ಮಿಯನ್ನ ಕೂರಿಸಿ ಹಬ್ಬವನ್ನ ಮಾಡ್ತಿದ್ದೀರೋ ಅಂಥವರಿಗೆ ಒಳ್ಳೆ ಶುಭ ಮುಹೂರ್ತ ಹಾಗೆಯೇ ಶುಭ ಲಗ್ನ. ನಾವು ಯಾವ ರೀತಿ ವರಮಹಾಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡಬೇಕು, ಕಳಸ ಸ್ಥಾಪನೆಯಿಂದ ವಿಸರ್ಜನೆವರೆಗೂ ಕೂಡ ಇವತ್ತು ಸಂಪೂರ್ಣವಾದ ಪೂಜಾ ಮಾಹಿತಿನ ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು 4 ಜನಕ್ಕೆ ಶೇರ್ ಮಾಡಿ, ಜೊತೆಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಶ್ರಾವಣ ಮಾಸದಲ್ಲಿ ಪ್ರತಿಯೊಂದು ದಿನಕ್ಕೂ ಕೂಡ ಅದರದ್ದೇ ಆದಂತ ಮಹತ್ವವಿದೆ. ಅದರಲ್ಲೂ ಕೂಡ ಶ್ರಾವಣ ಮಾಸದಲ್ಲಿ ಶಿವನ ಪೂಜೆಗೆ, ವಿಷ್ಣುವಿನ ಪೂಜೆಗೆ, ಲಕ್ಷ್ಮಿಯ ಪೂಜೆಗೆ ಅತ್ಯಂತ ಶ್ರೇಷ್ಠವಾದ ಮಾಸ ಅಂತ ಹೇಳಲಾಗುತ್ತೆ. ಅದೇ ಕಾರಣಕ್ಕಾಗಿ ಶ್ರಾವಣ ಮಾಸದ ಎರಡನೇ ಶುಕ್ರವಾರ, ಮೂರನೇ ಶುಕ್ರವಾರ, ಹುಣ್ಣಿಮೆ ದಿನ ವರಲಕ್ಷ್ಮಿ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ಮುಖ್ಯವಾದದ್ದು. ಸಂಪತ್ತಿನ ಅಧಿದೇವತೆಯಾದಂಥ ಮಹಾಲಕ್ಷ್ಮಿಯನ್ನ ಶ್ರಾವಣ ಮಾಸದಲ್ಲಿ ಪೂಜಿಸಿದರೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ ಅಂತ ವರಮಹಾಲಕ್ಷ್ಮಿ ಹಬ್ಬವನ್ನ ಶ್ರಾವಣ ಮಾಸದ ಶುಕ್ರವಾರದ ದಿನ ಆಚರಣೆಯನ್ನ ಮಾಡುವುದು ಅತ್ಯಂತ ಶ್ರೇಷ್ಠ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾದ್ರೆ ಯಾವುದೇ ಒಂದು ಪೂಜೆಗಳೇ ಆಗಿರ್ಬೋದು, ವ್ರತಗಳೇ ಆಗಿರ್ಬೋದು, ನಾವು ಚಿಕ್ಕದಾಗಿರ್ಲಿ ದೊಡ್ಡದಾಗಿರ್ಲಿ ಯಾವುದೇ ಒಂದು ಪೂಜೆಗೆ ಅತಿ ಶೀಘ್ರವಾಗಿ ಫಲವನ್ನ ಕೊಡ್ಬೇಕು ಅಂದ್ರೆ ನಾವು ಮಾಡುವಂತ ಪೂಜೆಯ ಸಮಯ ಅತ್ಯಂತನೇ ಬಹಳ ಮುಖ್ಯವಾಗುತ್ತೆ. ಒಳ್ಳೆಯ ಸಮಯದಲ್ಲಿ ನೀತಿ ನಿಯಮಗಳಿಂದ ಶ್ರದ್ಧೆಯಿಂದ ಮಾಡಿದ ಪೂಜೆ ಅತಿ ಬೇಗವಾಗಿ ಫಲವನ್ನ ಕೊಡುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಶ್ರಾವಣ ಮಾಸದ ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿಯನ್ನ ಕೂರಿಸಿ ನೀವು ಪೂಜೆಯನ್ನ ಮಾಡ್ತಿರೋ ಅವ್ರಿಗೆ ಒಳ್ಳೆಯ ಶುಭ ಮುಹೂರ್ತ, ಶುಭ ಲಗ್ನಗಳನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದನ್ನ ನೀವು ಬರೆದಿಟ್ಕೊಂಡು ಆ ಸಮಯದಲ್ಲಿ ಪೂಜೆಯನ್ನ ಮಾಡಿ. ನಿಮ್ಗೆ ಯಾವುದು ಅನುಕೂಲವಾಗುತ್ತೋ ಆ ಸಮಯದಲ್ಲಿ ಪೂಜೆ ಮಾಡಿ. ಆದ್ರೆ ಮಾಡುವಂತ ಸಮಯ ತುಂಬಾನೇ ಬಹಳ ಮುಖ್ಯ ಆಗುತ್ತೆ. ಮೊದಲನೇ ಮುಹೂರ್ತ ಬ್ರಾಹ್ಮಿ ಮುಹೂರ್ತ. ಮಹಾಲಕ್ಷ್ಮಿ ಪೂಜೆಗೆ ಇದು ಅತ್ಯಂತ ಶ್ರೇಷ್ಠವಾದ ಮುಹೂರ್ತ ಅಂತಾನೆ ಹೇಳ್ಬೋದು. ಬ್ರಹ್ಮ ಮುಹೂರ್ತದಲ್ಲಿ ಮಹಾಲಕ್ಷ್ಮಿಯನ್ನ ಪೂಜೆ ಮಾಡೋದ್ರಿಂದ ನಮ್ಮೆಲ್ಲಾ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತ ಮೂರನೇ ಶುಕ್ರವಾರ ಬೆಳಗಿನ ಜಾವ 4:40ಕ್ಕೆ ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು 5:25ಕ್ಕೆ ಇದು ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ನೀವು ವಿಶೇಷವಾಗಿ ಈ ಸಮಯದಲ್ಲಿ ವರಮಹಾಲಕ್ಷ್ಮಿ ಕಳಸವನ್ನ ಪ್ರತಿಷ್ಠಾಪನೆಯನ್ನ ಮಾಡಿ ಈ ಸಮಯದಲ್ಲಿ ನೀವು ಪೂಜೆಯನ್ನ ಮಾಡೋದ್ರಿಂದ ನೀವು ಏನೇ ಇಷ್ಟಾರ್ಥಗಳನ್ನ ಇಟ್ಕೊಂಡು ಕೋರಿಕೆಗಳನ್ನ ಇಟ್ಟು ವರಮಹಾಲಕ್ಷ್ಮಿಯನ್ನ ಪೂಜೆ ಮಾಡಿದ್ರು ಕೂಡ ಅತ್ಯಂತ ಶೀಘ್ರವಾಗಿ ಫಲ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡೋದು ಅತ್ಯಂತ ಶ್ರೇಷ್ಠ.
ಇನ್ನು ಎರಡನೇದಾಗಿ ಸಿಂಹ ಲಗ್ನ. ಸಿಂಹ ಲಗ್ನಕ್ಕೆ ಅಧಿಪತಿ ಸೂರ್ಯ. ಲಗ್ನ ಪ್ರಾರಂಭವಾಗುವಂಥದ್ದು ಬೆಳಿಗ್ಗೆ 6:05 ಪ್ರಾರಂಭವಾದರೆ 7:50 ಮುಕ್ತಾಯವಾಗುತ್ತೆ. ಈ ಒಂದು ಸಿಂಹ ಲಗ್ನಕ್ಕೆ ಅಧಿಪತಿ ಸೂರ್ಯ. ಹಾಗಾಗಿ ಈ ಸಮಯದಲ್ಲಿ ನಾವು ಲಕ್ಷ್ಮೀ ಕಳಸವನ್ನ ಇಟ್ಟು ಪೂಜೆಯನ್ನ ಮಾಡಿದ್ರೆ ವಿಶೇಷ ಫಲಗಳು ಸಿಗುತ್ತೆ ಸ್ನೇಹಿತರೆ. ಈ ಸಮಯದಲ್ಲೂ ಕೂಡ ನಿಮ್ಗೆ ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು 9:08ರಿಂದ 10:02 ತುಲಾ ಲಗ್ನ, ಇದಕ್ಕೆ ಶುಕ್ರ ಅಧಿಪತಿಯಾಗಿರ್ತಾರೆ. ಈ ಸಮಯದಲ್ಲೂ ಕೂಡ ನೀವು ದೇವಿ ಪೂಜೆಯನ್ನ ಮಾಡೋದ್ರಿಂದ ವಿಶೇಷ ಫಲಗಳು ಪ್ರಾಪ್ತಿಯಾಗ್ತವೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ಬೋದು, ಸಿಂಹ ಲಗ್ನದಲ್ಲಿ ಸೂರ್ಯನ ಅಧಿಪತ್ಯದಲ್ಲಿ ಪೂಜೆಯನ್ನ ಮಾಡ್ಬೋದು, ಅದೇ ರೀತಿ ತುಲಾ ಲಗ್ನ ಶುಕ್ರ ಅಧಿಪತ್ಯದಲ್ಲೂ ಕೂಡ ಪೂಜೆಯನ್ನ ಮಾಡ್ಬೋದು. ಹಾಗೇನೆ ಶುಕ್ರನ ಅಧಿಪತಿ ತುಲಾ ಲಗ್ನದಲ್ಲಿ ಪೂಜೆಯನ್ನ ಮಾಡೋದ್ರಿಂದ ನಮ್ಮ ಎಲ್ಲಾ ಆರ್ಥಿಕ ಸಂಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಬಹುದು. ಇನ್ನು ಬೆಳಿಗ್ಗೆ ನಮ್ಗೆ ಪೂಜೆಯನ್ನ ಮಾಡೋದಿಕ್ಕೆ ಆಗೋದೇ ಇಲ್ಲ, ನಮ್ಗೆ ಸಮಯ ಇಲ್ಲ, ನಾವು ಮಧ್ಯಾಹ್ನ ಪೂಜೆಯನ್ನ ಮಾಡ್ತೀವಿ, ಆವಾಗ ಒಂದು ವಿಶೇಷ ಲಗ್ನ ಹಾಗೇನೆ ಮುಹೂರ್ತ ತಿಳಿಸ್ಕೊಡಿ ಅನ್ನೋರ್ಗೆ ಮಧ್ಯಾಹ್ನ 12:15ರಿಂದ 2:30 ಕೂಡ ವಿಶೇಷವಾದ ವೃಶ್ಚಿಕ ಲಗ್ನ ಮಂಗಳ ಅಧಿಪತ್ಯದಲ್ಲಿ ಇರುತ್ತೆ. ಈ ಸಮಯದಲ್ಲೂ ಕೂಡ ದೇವಿ ಪೂಜೆಗೆ ಅತ್ಯಂತ ಸೂಕ್ತವಾದ ಸಮಯ ಅಂತಾನೆ ಹೇಳ್ಬೋದು. ಈ ಸಮಯದಲ್ಲೂ ಕೂಡ ನೀವು ಕಳಸವನ್ನ ಪ್ರತಿಷ್ಠಾಪಿಸಿ ನೀವು ವರಮಹಾಲಕ್ಷ್ಮಿಯನ್ನ ಪೂಜಿಸ್ಬೋದು ಸ್ನೇಹಿತರೆ. ಸರಿಯಾದ ಸಮಯದಲ್ಲಿ ನಾವು ಮಾಡುವಂತ ಪೂಜೆಗೆ ಅತ್ಯಂತ ಶ್ರೇಷ್ಠವಾದ ಫಲಗಳೇ ಸಿಗುತ್ತೆ ಅಂತ ಹೇಳಲಾಗುತ್ತೆ. ನಾವು ಎಷ್ಟೇ ಸರಳವಾಗಿ ಪೂಜೆಯನ್ನ ಮಾಡ್ಲಿ, ವರಮಹಾಲಕ್ಷ್ಮಿಗೆ ನೀತಿ ನಿಯಮಗಳಿಂದ ಸ್ವಚ್ಛತೆಯಿಂದ ಸರಿಯಾದ ಸಮಯಕ್ಕೆ ಪೂಜೆಯನ್ನ ಮಾಡುವುದು ಅಷ್ಟೇ ಮುಖ್ಯವಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವೆಷ್ಟೇ ಖರ್ಚು ವೆಚ್ಚಗಳನ್ನ ಮಾಡಿ ಅದ್ದೂರಿಯಾಗಿ ಹಬ್ಬ ಮಾಡಿದ್ರು ಕೂಡ ಕೊನೆಯದಾಗಿ ಸಿಗುವಂತ ಫಲ ನಮ್ಗೆ ಬಹಳನೇ ಮುಖ್ಯ ಆಗುತ್ತೆ. ಹಾಗೇನೆ ಅದರಿಂದ ಬರುವಂತಹ ಪ್ರತಿಫಲಗಳು ಕೂಡ ನಮ್ಗೆ ತುಂಬಾನೇ ಮುಖ್ಯ ಆಗುತ್ತೆ. ಹಾಗಾಗಿ ನಿಮ್ಗೆ ಒಳ್ಳೆಯ ಫಲಗಳು ಬೇಕು, ನೀವೇನು ನಿರೀಕ್ಷೆಯನ್ನ ಇಟ್ಕೊಂಡು ಈ ಒಂದು ವರಮಹಾಲಕ್ಷ್ಮಿಯನ್ನ ಹಬ್ಬವನ್ನ ಮಾಡ್ತೀರೋ ಹಾಗಾಗಿ ಅಷ್ಟು ಫಲಗಳು ನಿಮ್ಗೆ ಅತಿ ಶೀಘ್ರವಾಗಿ ಬೇಕು ಅನ್ನೋರು ಒಳ್ಳೆಯ ಸಮಯದಲ್ಲಿ ಪೂಜೆಯನ್ನ ಮಾಡಿ ಒಳ್ಳೆ ಫಲಗಳೇ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ಇಷ್ಟು ಮುಹೂರ್ತಗಳ ಜೊತೆಗೆ ನಿಮ್ಗೆ ಅಭಿಜಿತ್ ಮುಹೂರ್ತನೂ ಕೂಡ ಈ ಸಮಯದಲ್ಲಿ ಇರುತ್ತೆ. ಆ ದಿನ ಅಭಿಜಿತ್ ಮುಹೂರ್ತದಲ್ಲೂ ಕೂಡ ನೀವು ಲಕ್ಷ್ಮೀ ಕಳಸವನ್ನ ಸ್ಥಾಪಿಸಿ ಪೂಜೆಯನ್ನ ಮಾಡಬಹುದು. ಹಾಗೇನೆ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಬಹುದು ಸ್ನೇಹಿತರೆ. ಇಷ್ಟೂ ಸಮಯದಲ್ಲಿ ನಿಮ್ಗೆ ಯಾವುದು ಅನುಕೂಲ ಅನ್ಸುತ್ತೋ ಆ ಸಮಯದಲ್ಲಿ ಪೂಜೆಯನ್ನ ಮಾಡಿ ಅತ್ಯಂತ ಶೀಘ್ರವಾದ ಫಲಗಳು ವರಮಹಾಲಕ್ಷ್ಮಿ ಕರುಣಿಸ್ತಾಳೆ ಸ್ನೇಹಿತರೆ. ಇನ್ನು ವರಮಹಾಲಕ್ಷ್ಮಿಯ ಹಬ್ಬವನ್ನ ಅಂದ್ರೆ ವರಮಹಾಲಕ್ಷ್ಮಿಯನ್ನ ನಾವು ಯಾವ ರೀತಿ ಸರಳವಾಗಿನೇ ಕೂರಿಸಿ ಪೂಜೆಯನ್ನ ಮಾಡ್ಬೇಕು, ವಿಧಿವಿಧಾನಗಳಿಂದ ಯಾವ ರೀತಿ ನಾವು ತುಂಬಾನೇ ಸರಳವಾದ್ರೂ ಸರಿ ಅದರಿಂದ ಬರುವಂತ ಪ್ರತಿಫಲ ನಮ್ಗೆ ತುಂಬಾನೇ ಶೀಘ್ರವಾಗಿ ಸಿಗ್ಬೇಕು ಅನ್ನೋರು ಯಾವ ರೀತಿ ಕಳಸವನ್ನ ಸ್ಥಾಪನೆಯನ್ನ ಮಾಡಿ ವಿಸರ್ಜನೆವರೆಗೂ ಯಾವ ರೀತಿ ನಾವು ವರಮಹಾಲಕ್ಷ್ಮಿ ದಿನ ಇರ್ಬೇಕು ಅಂತ ಇವತ್ತಿನ ಮಾಹಿತಿಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನಾವು ಇಂದಿನ ದಿನನೇ ಪ್ರತಿಯೊಂದು ತಯಾರಿನ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಆಗ ಮಾತ್ರ ಹಬ್ಬವನ್ನ ಯಾವುದೇ ರೀತಿಯ ಗೊಂದಲವಿಲ್ಲದೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಪೂರ್ವ ಸಿದ್ಧತೆ ಅನ್ನೋದು ಪ್ರತಿಯೊಂದು ಪೂಜೆ ವ್ರತಕ್ಕೂ ಕೂಡ ಬಹಳನೇ ಮುಖ್ಯ ಆಗುತ್ತೆ. ಪ್ರತಿಯೊಂದನ್ನು ಕೂಡ ಜೋಡಿಸಿ ಇಟ್ಕೊಳ್ಳಿ. ನಾನು ಪೂರ್ವ ಸಿದ್ಧತೆ ಯಾವ ರೀತಿ ಮಾಡ್ಕೋಬೇಕು, ಯಾವೆಲ್ಲ ವಸ್ತುಗಳು ಲಕ್ಷ್ಮೀ ಪೂಜೆಗೆ ಅತ್ಯಂತ ಅಗತ್ಯ ಇರುತ್ತೆ, ಎಷ್ಟೇ ಸರಳವಾಗಿ ನಾವು ವರಮಹಾಲಕ್ಷ್ಮಿ ಪೂಜೆಯನ್ನ ಹಬ್ಬವನ್ನ ಮಾಡ್ತೀವಿ ಅಂದ್ರೂ ಕೂಡ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವ ವಸ್ತುಗಳು ಯಾವುವು ಅಂತ ನಾನು ಹಿಂದಿನ ವಿಡಿಯೋಗಳಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಅಷ್ಟೂ ವಸ್ತುಗಳನ್ನ ನೀವು ಹಿಂದಿನ ದಿನನೇ ಜೋಡಿಸಿ ಇಟ್ಕೋಬೇಕು. ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮುಗಿಸ್ಬೇಕು. ಹಾಗೇನೆ ಮನೇನೂ ಕೂಡ ಆ ದಿನ ಆದಷ್ಟು ತುಂಬಾ ಚೆನ್ನಾಗಿ ಅಲಂಕಾರವನ್ನ ಮಾಡ್ಕೊಂಡು ಸ್ವಚ್ಛವಾಗಿ ಇಟ್ಕೋಬೇಕು. ಹಾಗೇನೆ ಮೊದಲು ನಾವು ಪೂಜೆಯನ್ನ ಶುರು ಮಾಡೋದಕ್ಕಿಂತ ಮುಂಚೆ ಹೊಸ್ತಿಲ ಪೂಜೆಯನ್ನ ಶುರು ಮಾಡ್ಬೇಕು. ಹಾಗೆ ತುಳಸಿ ಪೂಜೆಯನ್ನ ಮಾಡ್ಬೇಕು. ಹೊಸ್ತಿಲಿಗೆ ನಾವು ರಂಗೋಲಿಯನ್ನ ಹಾಕಿ ಹೂಗಳನ್ನ ಇಟ್ಟು ಎರಡು ತುಪ್ಪದ ದೀಪಗಳನ್ನ ಹಚ್ಚಿಡ್ಬೇಕು. ಹಾಗೆ ತುಳಸಿ ಮುಂದೆನೂ ಅಷ್ಟೇ ಒಂದು ತುಪ್ಪದ ಬತ್ತಿನ ಹಚ್ಚಿಡ್ಬೇಕು. ಮೊದಲು ನಾವು ಗಂಗೆ ಪೂಜೆಯನ್ನ ಮಾಡಿ ಒಂದು ಬಿಂದಿಗೆಯಲ್ಲಿ ನೀರನ್ನ ತರಬೇಕು. ಅದಾದ್ಮೇಲೆ ಕಳಸ ಸ್ಥಾಪನೆಯನ್ನ ಮಾಡ್ಬೇಕು. ಎಲ್ಲಿ ನೀವು ಲಕ್ಷ್ಮಿಯನ್ನ ಸ್ಥಾಪಿಸ್ಬೇಕು ಅಂತ ಅನ್ಕೊಂಡಿರ್ತೀರೋ, ದೇವ್ರ ಮನೇಲಾದ್ರೂ ಸರಿ ಅಥವಾ ನಿಮ್ಮ ಮನೆಯಲ್ಲಿ ಎಲ್ಲಿ ಅನುಕೂಲ ಇರುತ್ತೋ ಅಲ್ಲಿ ನೀವು ಒಂದು ಪೀಠವನ್ನ ಇಡ್ಬೇಕು. ಪೀಠದ ಮೇಲೆ ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕ್ಬೇಕು. ಇದು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂತ ರಂಗೋಲಿ. ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕಿ ಅದ್ರ ಮೇಲೆ ನೀವು ಒಂದು ತಾಮ್ರದ ತಟ್ಟೆ ಅಥವಾ ಬೆಳ್ಳಿ ತಟ್ಟೆನ ಇಡ್ಬೇಕು. ಅಥವಾ ನಿಮ್ಮ ಹತ್ರ ತಟ್ಟೆ ಇಲ್ಲ ಅಂತ ಅನ್ನೋರು ಮುತ್ತುಗದ ಎಲೆ ಸಿಗುತ್ತೆ. ಮುತ್ತುಗದ ಎಲೆ ಇಲ್ಲ ಅಂದ್ರೆ ಬಾಳೆದೆಲೆ, ಇಷ್ಟು ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಅಷ್ಟನ್ನ ಇಟ್ಟು ನೀವು ಅದ್ರ ಒಳಗಡೆ ನೀವು 5 ಇಡಿಯಷ್ಟು ಅಥವಾ 9 ಇಡಿಯಷ್ಟು ಅಕ್ಕಿಯನ್ನ ಹಾಕ್ಬೇಕು. ಆ ಅಕ್ಕಿ ಮೇಲೂ ಅಷ್ಟೇ ನಾವು ನಮ್ಮ ಬೆರಳಿನ ಸಹಾಯದಿಂದ ನಾವು ಓಂ ಅನ್ನೋ ಬೀಜಾಕ್ಷರಿ ಮಂತ್ರವನ್ನ ಬರಿಬೇಕು. ಹಾಗೇನೆ ಸ್ವಸ್ತಿಕ್ ಚಿಹ್ನೆಯನ್ನು ಕೂಡ ನಾವು ಬರಿಬೇಕು. ನೋಡಿ, ಈ ರೀತಿಯಾಗಿ ಒಂದು ತಟ್ಟೆಯಲ್ಲಾದ್ರೂ ಸರಿ ಅಥವಾ ಮುತ್ತುಗದ ಎಲೆಯಲ್ಲಾದ್ರೂ ಸರಿ ಅಥವಾ ಬಾಳೆದೆಲೆ ಮೇಲೆ ನೀವು ಕಳಸವನ್ನ ಇಡೋದಿಕ್ಕೆ ಮೊದಲು ಅಕ್ಕಿಯನ್ನ ಹಾಕ್ಬೇಕು. ಆ ಅಕ್ಕಿ ಮೇಲೆ ನೀವು ಕಳಸವನ್ನ ಇಡ್ಬೇಕು. ಆ ಕಳಸಕ್ಕೆ ಶುದ್ಧವಾದ ನೀರನ್ನ ಹಾಕ್ಬೇಕು. ನೋಡಿ, ಈ ರೀತಿಯಾಗಿ ನಾವು ಕಳಸವನ್ನ ಇಡ್ಬೇಕು. ನೀವು ಕಳಸವನ್ನ 1 ಅಥವಾ 2 ಯಾವ ರೀತಿ ಇಡ್ತೀರಾ ನೋಡ್ಕೊಂಡಿಡಿ. 2 ಕಳಸ ಇಡೋರು ಕೆಳಗಡೆ ಒಂದು ಕಳಸವನ್ನ ಇಡ್ತೀರಾ, ಅದಕ್ಕೆ ನೀವು ದವಸ ಧಾನ್ಯಗಳನ್ನ ಹಾಕಿ ಇಡಬಹುದು. ಎರಡನೇ ಕಳಸ ಏನಿರುತ್ತೆ ಲಕ್ಷ್ಮಿ ಕಳಸ, ಅದಕ್ಕೆ ನೀವು ಶುದ್ಧವಾದ ನೀರನ್ನ ಹಾಕ್ಬೇಕು. ಅಲ್ಲಿಗೆ ಗಂಗೆ ಪೂಜೆಯನ್ನ ಮಾಡಿ ತಂದಂತಹ ನೀವು ಶುದ್ಧವಾದ ನೀರನ್ನೇ ಕಳಸಕ್ಕೆ ಹಾಕ್ಬೇಕು. ಆ ಕಳಸಕ್ಕೆ ಅರಿಶಿನ ಕುಂಕುಮವನ್ನ ಮೊದಲು ಹಾಕ್ಬೇಕು. ಹಾಗೇನೆ 5 ರೂಪಾಯಿ ಕಾಯಿನೂ ಹಾಕ್ಬೇಕು. ಅಥವಾ ನಿಮ್ಮ ಹತ್ರ ಬೆಳ್ಳಿ ಲಕ್ಷ್ಮಿ ಕಾಯಿನಿದ್ರೆ ಅದನ್ನು ಕೂಡ ಹಾಕ್ಬೋದು. ಒಂದು ಚಿನ್ನದ್ದು ಮತ್ತೆ ಬೆಳ್ಳಿದ್ದು 2 ವಸ್ತುಗಳನ್ನ ಹಾಕ್ಬೇಕು. ನಾವು ಈ ಕಳಸಕ್ಕೆ ಏನು ಹಾಕ್ತೀವೋ ಅಷ್ಟೂ ವಸ್ತುಗಳನ್ನ ನಮ್ಗೆ ಕರುಣಿಸು ಅನ್ನೋದು ಒಂದು ಅರ್ಥ ಆಗುತ್ತೆ. ಹಾಗಾಗಿ ನೀವು ಅರಿಶಿಣ, ಕುಂಕುಮ, 1 ರೂಪಾಯಿ 5 ರೂಪಾಯಿದು ಒಂದು ಕಾಯಿನು ಅಥವಾ ಬೆಳ್ಳಿ ಕಾಯಿನು, ಒಂದು ಚಿನ್ನದ್ದು, ಒಂದು ಚಿನ್ನ ಮತ್ತೆ ಬೆಳ್ಳಿದು ವಸ್ತುಗಳನ್ನ ಹಾಕಿ. ಹಾಗೇನೆ ಲಕ್ಷ್ಮಿಗೆ ಪ್ರಿಯವಾದಂತಹ ಗೋಮತಿ ಚಕ್ರ, ಕವಡೆ, ಕಮಲದ ಬೀಜ, ಒಂದು ಅರಿಶಿಣದ ಕೊಂಬು, ಒಂದು ಬಟ್ಲಡಿಕೆ, ಇಷ್ಟನ್ನ ನೀವು ಹಾಕ್ಬೇಕು. ಜೊತೆಗೆ ತುಂಬಾನೇ ಮುಖ್ಯವಾಗಿ ಕಳಸಕ್ಕೆ ಹಾಕುವಂತ ವಸ್ತುಗಳಲ್ಲಿ ನಾವು ಲಾವಂಚದ ಬೇರು ಅಂತ ಸಿಗುತ್ತೆ, ಅದನ್ನು ಕೂಡ ನಾವು ಹಾಕ್ಬೇಕು. ಲಾವಂಚದ ಬೇರನ್ನ ಹಾಕೋದ್ರಿಂದ ನಮ್ಗೆ ಧನಾಕರ್ಷಣೆದು ಆಗುತ್ತೆ, ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆರ್ಥಿಕ ಸಮಸ್ಯೆ ಬರೋದಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಪಂಚಫಲಗಳನ್ನು ಕೂಡ ನಾವು ಹಾಕ್ಬೇಕು. ಅಂದ್ರೆ ನಾವು ಮೊದಲನೇದಾಗಿ ಕಮಲದ ಬೀಜ, ಗೋಮತಿ ಚಕ್ರ, ಕವಡೆ ಇಷ್ಟು ವಸ್ತುಗಳನ್ನ 6 ಸಂಖ್ಯೆಯಲ್ಲಿ ಹಾಕ್ಬೇಕು. ಇದು ಶುಕ್ರನ ಒಂದು ಸಂಖ್ಯೆ ಅಂತ ಹೇಳ್ತಾರೆ. ಹಾಗೆ 6 ಸಂಖ್ಯೆಯಲ್ಲಿ ಹಾಕಿ ಜೊತೆಗೆ ತಪ್ಪಲೇನೆ ಒಂದು ಬಟ್ಲಡ್ಗೆ ಹಾಗೇನೆ ಅರಿಶಿಣದ ಕೊಂಬನ್ನು ಕೂಡ ಹಾಕ್ಬೇಕು. ಜೊತೆಗೆ ಧನಾಕರ್ಷಣೆಗಾಗಿ ಬಹಳನೇ ಮುಖ್ಯ ಇದು. ಈ ಒಂದು ವಸ್ತುವನ್ನ ನೀವು ನೋಡಿರ್ತೀರ, ಪ್ರತಿ ಒಂದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ನೋಡಿ. ಇದು ಬಂದು ಲಾವಂಚದ ಬೇರು. ಈ ಒಂದು ಲಾವಂಚದ ಬೇರಿನ ಪ್ರಯೋಗ ತುಂಬಾನೇ ಬಹಳನೇ ಮುಖ್ಯವಾಗುತ್ತೆ ವರಲಕ್ಷ್ಮಿ ಪೂಜೆಯಲ್ಲಿ. ಇದನ್ನು ಕೂಡ ನಾವು ಕಳಸಕ್ಕೆ ಹಾಕ್ಬೇಕು. ಧನಾಕರ್ಷಣೆ ಹೆಚ್ಚಾಗಿ ಆಗುತ್ತೆ, ವರ್ಷ ಪೂರ್ತಿ ಹಣಕಾಸಿನ ಸಮಸ್ಯೆ ನಮ್ಗೆ ಬರೋದಿಲ್ಲ. ಹಾಗೇನೆ ಗಂಗಾಜಲ, ಗೋಮೂತ್ರ, ಸ್ವಲ್ಪ ಜಾವತ್ ಪೌಡರು. ಜಾವತ್ ಪೌಡರು ಕೂಡ ಪ್ರತಿಯೊಂದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಹಾಗೇನೆ ಗಂಗಾಜಲನು ಕೂಡ ನಿಮ್ಗೆ ಸಿಗುತ್ತೆ. ಜಾವತ್ ಪೌಡರ್ನ ಕಳಸಕ್ಕೆ ಹಾಕೋದ್ರಿಂದ ದೇವಸ್ಥಾನಗಳಲ್ಲಿ ಬರುವಂತ ಒಂದು ಪರಿಮಳ ಬರುತ್ತೆ. ಹಾಗಾಗಿ ಸ್ವಲ್ಪ ನೋಡಿ ಈ ರೀತಿಯಾಗಿ ಜಾವತ್ ಪೌಡರ್ನ ಸ್ವಲ್ಪ ಸ್ವಲ್ಪನ ಹಾಕೊಳ್ಳಿ. ಒಂದು ಕೆಂಪು ಹೂವು, ಸ್ವಲ್ಪ ಮಂತ್ರಾಕ್ಷತೆಯನ್ನ ನಾವು ಕೈಲಿ ಇಟ್ಕೊಂಡು ವರಮಹಾಲಕ್ಷ್ಮಿಯನ್ನ ಕಳಸದ ಒಳಗಡೆ ಈ ರೀತಿಯಾಗಿ ಕಳಸದ ಮೇಲೆ ಕೈ ಇಟ್ಟು ಆವಾಹನೆಯನ್ನ ಮಾಡ್ಬೇಕು. ವರಮಹಾಲಕ್ಷ್ಮಿ ಆವಾಹಯಾಮಿ ಅಂತ ಹೇಳ್ಕೊಂಡು ನಮ್ಮ ಇಷ್ಟಾರ್ಥಗಳು ಏನಿದೆ ಅದನ್ನೆಲ್ಲದೂ ಕೂಡ ಈಡೇರ್ಸು ತಾಯಿ, ನನ್ನ ಅನುಕೂಲಕ್ಕೆ ತಕ್ಕಂತೆ ಈ ಬಾರಿ ನಿನ್ನ ಸೇವೆಯನ್ನ ಮಾಡ್ತಿದ್ದೀನಿ, ಪ್ರತಿ ವರ್ಷವೂ ಕೂಡ ನನ್ನ ಮನೆಯಲ್ಲಿ ನೀನು ಬಂದು ನೆಲೆಸು, ನಮ್ಮ ಸೇವೆಯನ್ನ ಸ್ವೀಕರಿಸು ಅಂತ ಹೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಂಡು ಕಳಸಕ್ಕೆ 5 ಅಥವಾ 9 ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನ ನಾವು ಮುಡಿಸ್ಬೇಕು. ನೋಡಿ, ಇಷ್ಟು ನಾವು ಮಾಡೋ ಅಷ್ಟರಲ್ಲಿ ಹೊಸ್ತಿಲ ಬಳಿ ನಾವು ಪೂಜೆಯನ್ನ ಮುಗಿಸಿರ್ಬೇಕು. ಹೊಸ್ತಿಲ ಬಳಿ ದೀಪ ಉರಿತಾ ಇರ್ಬೇಕು. ಹಾಗೇನೆ ತುಳಸಿ ಕಟ್ಟೆ ಮುಂದೆನೂ ಅಷ್ಟೇ ದೀಪವನ್ನ ಹಚ್ಚಿರ್ಬೇಕು. ಈ ರೀತಿಯನ್ನ ಮಾಡಿದಾಗ ವರಮಹಾಲಕ್ಷ್ಮಿ ಆದಷ್ಟು ಬೇಗನೆ ಮನೆಗೆ ಪ್ರವೇಶ ಮಾಡ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಮೊದಲು ಹೊಸ್ತಿಲ ಪೂಜೆಯನ್ನ ಮಾಡಿ. ಜೊತೆಗೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಮತ್ತು ಗಣೇಶನ ವಿಗ್ರಹ ಏನಾದ್ರು ಇದ್ರೆ ಅದಕ್ಕೂ ಕೂಡ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡ್ಬೇಕು. ಈ ರೀತಿ ಅಭಿಷೇಕವನ್ನ ಮಾಡಿ ನಾವು ಪೂಜೆಯನ್ನ ಮಾಡಿದಾಗ ವರಮಹಾಲಕ್ಷ್ಮಿಯ ಪೂಜೆ ನಮ್ಗೆ ಅತಿ ಶೀಘ್ರವಾಗಿ ಫಲವನ್ನ ಕೊಡುತ್ತೆ. ನೀವು ನೋಡಿ ಈ ರೀತಿಯಾಗಿ ಅಭಿಷೇಕ ಎಲ್ಲ ಮುಗ್ದಾದ್ಮೇಲೆ ಕಳಸಕ್ಕೆ ನಾವು ಒಂದು ತೆಂಗಿನಕಾಯಿನ ಇಟ್ಟು ಲಕ್ಷ್ಮಿಯ ಮುಖ ಪದ್ಮ ಏನಾದ್ರೂ ಇದ್ರೆ ಹಾಕ್ಬೇಕು. ಹಾಗೇನೆ ತಪ್ಪಲೆ ಮಾಂಗಲ್ಯವನ್ನ ಕಟ್ಬೇಕು. ಹಾಗೇನೆ ಕಂಕಣವನ್ನು ಕೂಡ ನಾವು ಕಟ್ಬೇಕು. ಅದಾದ್ಮೇಲೆ ಲಕ್ಷ್ಮಿಗೆ ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವ ರೀತಿ ಬೇಕೋ ಆ ರೀತಿ ಅಲಂಕಾರವನ್ನ ಮಾಡ್ಬೋದು. ಒಡವೆ ಆಗಿರ್ಬೋದು, ಸೀರೆ ಆಗಿರ್ಬೋದು, ಅದನ್ನೆಲ್ಲದೂ ಕೂಡ ನೀವು ಇಟ್ಟು ನೀವು ಅಲಂಕಾರವನ್ನ ಮಾಡಿ ಲಕ್ಷ್ಮಿಗೆ ತಪ್ಪಲೆ ತಾಂಬೂಲ ದಕ್ಷಿಣೆಯನ್ನ ಇಡಬೇಕು. ಹಾಗೇನೆ ಮಡ್ಲಕ್ಕಿ ಸಾಮಾನು ಕೂಡ ತಪ್ಪಲೆ ಇಡಬೇಕು. ಗಣೇಶನಿಗೆ ಮೊದಲು ನೀವು ಪೂಜೆಯನ್ನ ಸಲ್ಲಿಸಬೇಕು. ವರಮಹಾಲಕ್ಷ್ಮಿ ಪೂಜೆಯನ್ನ ಶುರು ಮಾಡೋದಕ್ಕಿಂತ ಮುಂಚೆ ಗಣೇಶನಿಗೆ ನಾವು ಪಂಚಾಮೃತದಿಂದ ಅಭಿಷೇಕವನ್ನ ಮಾಡಿ ಪೂಜೆಯನ್ನ ಮಾಡ್ಬೇಕು. ಈ ಒಂದು ವ್ರತಕ್ಕೆ, ಈ ಒಂದು ಹಬ್ಬಕ್ಕೆ ನನ್ನ ಅನುಕೂಲಕ್ಕೆ ತಕ್ಕಂತೆ ನಾನು ಪೂಜೆಯನ್ನ ಮಾಡ್ತಿದ್ದೀನಿ. ಈ ಒಂದು ಪೂಜೆ ವ್ರತಕ್ಕೆ ಯಾವುದೇ ರೀತಿಯ ವಿಘ್ನಗಳು ಬಾರದಂತೆ ನಮ್ಮ ಈ ಒಂದು ವ್ರತಕ್ಕೆ ನಿನ್ನ ಆಶೀರ್ವಾದ ಕೊಡು ಅಂತ ಹೇಳಿ ಗಣೇಶನಿಗೆ ನಾವು ಪೂಜೆಯನ್ನ ಅರ್ಪಿಸಿ ಅದಾದ್ಮೇಲೆ ನಾವು ವರಮಹಾಲಕ್ಷ್ಮಿ ಪೂಜೆಯನ್ನ ಶುರು ಮಾಡ್ಬೇಕು. ಎಷ್ಟು ತಟ್ಟೆಗಳನ್ನ ಜೋಡಿಸಿ ನೀವು ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡ್ತೀರೋ ಅದು ನಿಮ್ಮ ಅನುಕೂಲಕ್ಕೆ ಬಿಟ್ಟಿದ್ದು. ಆದ್ರೆ ತಪ್ಪಲೆ ನೀವು ತಾಂಬೂಲ, ದಕ್ಷಿಣೆ, ಮಡ್ಲಕ್ಕಿ ಸಾಮಾನು ಹಾಗೇನೆ ನೈವೇದ್ಯವನ್ನು ಕೂಡ ನೀವು ತಯಾರಿ ಮಾಡಿ ಇಡ್ಲೇಬೇಕು. ಹಾಗೇನೆ ತುಪ್ಪದ ದೀಪಗಳನ್ನು ಕೂಡ ನೀವು ಹಚ್ಚಿಡ್ಬೇಕು. ವರಮಹಾಲಕ್ಷ್ಮಿಗೆ ತುಪ್ಪದ ದೀಪಗಳನ್ನ ಹಚ್ಚಿಡಿ, ಧೂಪವನ್ನ ತೋರಿಸಿ. ಈ ದಿನ ಶುಕ್ರವಾರ ಆದ್ರಿಂದ ಲಕ್ಷ್ಮಿಗೆ ಧೂಪವನ್ನ ಹಾಕ್ಬೇಕಾದ್ರೆ ಧೂಪಕ್ಕೆ ಲವಂಗ ಮತ್ತೆ ಒಂದು ಪಚ್ಚ ಕರ್ಪೂರವನ್ನ ಹಾಕಿ ಮನೆ ತುಂಬಾ ನೀವು ಧೂಪವನ್ನ ತೋರಿಸ್ಬೇಕು. ವರಮಹಾಲಕ್ಷ್ಮಿಗೆ ಮಾತ್ರ ಧೂಪವನ್ನ ಹಾಕೋದಲ್ಲ, ಇಡೀ ಮನೆಗೆ ನಾವು ಧೂಪವನ್ನ ಹಾಕ್ಬೇಕು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಆದಷ್ಟು ಬೇಗನೆ ರಿಮೂವ್ ಆಗುತ್ತೆ. ಅದೇ ರೀತಿ ದೀಪ, ಧೂಪ, ನೈವೇದ್ಯವನ್ನ ತೋರಿಸಿ ಈ ದಿನ ವರಮಹಾಲಕ್ಷ್ಮಿಗೆ ನೀವು ಕುಂಕುಮ ಅರ್ಚನೆಯನ್ನ ಮಾಡಬಹುದು ಅಥವಾ ಹೂಗಳಿಂದ ಅರ್ಚನೆಯನ್ನ ಮಾಡಬಹುದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವೆಲ್ಲ ಅರ್ಚನೆಗಳು ನಿಮ್ಗೆ ಬರುತ್ತೋ ಮಾಡಿ. ಹಾಗೇನೆ ಈ ದಿನ ಲಕ್ಷ್ಮಿಯ ಅಷ್ಟೋತ್ರ, ಲಕ್ಷ್ಮಿಯ ಅಷ್ಟಕಂ, ಹಾಗೆ ಲಕ್ಷ್ಮಿಯ ಸ್ತೋತ್ರ, ಲಲಿತ ಸಹಸ್ರನಾಮವನ್ನು ಕೂಡ ನೀವು ಸಾಯಂಕಾಲದ ಸಮಯದಲ್ಲಿ ಕೇಳುವುದು ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ತೆಂಗಿನಕಾಯಿಯನ್ನ ಒಡೆದು ನೀವು ಪೂಜೆಯನ್ನ ಮಾಡಿ ಕೊನೆಯಲ್ಲಿ ನೀವು ತುಪ್ಪದ ಆರತಿಯನ್ನ ಬೆಳಗ್ಬೇಕು, ಮಹಾಮಂಗಳಾರತಿಯನ್ನು ಕೂಡ ಮಾಡ್ಬೇಕು. ಈ ರೀತಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ಪೂಜೆಯನ್ನ ಮಾಡಿ ಕೊನೆಯಲ್ಲಿ ನೀವು ಒಂದು 5 ಜನ ಮತ್ತೆ 9 ಜನಕ್ಕಾದ್ರೂ ಸರಿ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನ ಕೊಟ್ಟು ಅವರು ಎಲ್ಲ ಬಂದು ಹೋದಾದ್ಮೇಲೆ ನೀವು ಕೆಂಪಾರತಿಯನ್ನ ಬೆಳಗ್ಬೇಕು. ಇಷ್ಟೂ ನೀವು ಲಕ್ಷ್ಮೀ ಪೂಜೆಯನ್ನ ಕಳಸ ಸ್ಥಾಪನೆಯಿಂದ ಕೆಂಪಾರತಿವರೆಗೂ ಮಾಡುವಂತಹ ವಿಧಾನ ಸ್ನೇಹಿತರೆ. ಅದಾದ ಮೇಲೆ ನೀವು ಒಂದು ಅರ್ಧ ಗಂಟೆ ಹಾಗೆ ಬಿಡ್ಬೇಕು. ಅದಾದ್ಮೇಲೆ ಶುಕ್ರವಾರ ಒಂದು 9 ಗಂಟೆ ಮೇಲೆ ನೀವು ಕೆಂಪಾರತಿಯನ್ನ ಮಹಾಲಕ್ಷ್ಮಿಗೆ ಮಾಡಿದ ಮೇಲೆ ನೀವು ವಿಸರ್ಜನೆಯನ್ನ ಮಾಡ್ಬೋದು. ಅಂದ್ರೆ 3 ಸರಿ ನೀವು ಬಲಗಡೆಗೆ ಲಕ್ಷ್ಮಿಯ ಒಂದು ಕಳಸವನ್ನ ಜರುಗಿಸ್ಬೇಕು. ಅದಾದ್ಮೇಲೆ ಹಾಗೆ ಬಿಟ್ಬಿಡಿ. ಆ ದಿನ ಏನನ್ನು ಕೂಡ ನೀವು ತೆಗೆಯೋದಕ್ಕೆ ಹೋಗ್ಬಿಡಿ. ಯಾಕಂದ್ರೆ ಶುಕ್ರವಾರದ ದಿನ ನಾವು ಲಕ್ಷ್ಮಿಯನ್ನ ಕೂರಿಸಿ ಅದೇ ದಿನ ಎಲ್ಲಾನು ಕೂಡ ಎತ್ತಿಟ್ಕೋಬಾರ್ದು. ಕಳಸವನ್ನ ಮಾತ್ರ ಕದಲ್ಸ್ಬಿಟ್ಟು ಹಾಗೆ ಬಿಡ್ಬೇಕು. ಇನ್ನ ಶನಿವಾರ ನಾವು ಮತ್ತೆ ಎದ್ದು ಸ್ನಾನವನ್ನ ಮಾಡಿ ಪೂಜೆಯನ್ನ ಮಾಡಿ ಮಿಕ್ಕಿರುವಂತ ವಸ್ತುಗಳನ್ನ ಪ್ರತಿಯೊಂದನ್ನು ಕೂಡ ಎಲ್ಲದೂ ಕೂಡ ತೆಗ್ದಿಟ್ಕೊಬೋದು. ಹಾಗೇನೆ ಕಳಸಕ್ಕಿಕ್ಕಿರುವಂತ ಅಕ್ಕಿ, ಕಾಯಿ ಇದನ್ನ ಮಾತ್ರ ನೈವೇದ್ಯಕ್ಕೆ ಬಳಸ್ಬೇಕು. ಇನ್ನು ಹೂಗಳಾಗಿರ್ಬೋದು, ಮಾಂಗಲ್ಯ, ಗೆಜ್ಜೆ ವಸ್ತ್ರ ಪ್ರತಿ ಒಂದನ್ನು ಕೂಡ ನಾವು ಯಾರು ತುಳಿದೇ ಇರುವಂತ ಜಾಗಕ್ಕೆ ತಗೊಂಡೋಗಿ ಹಾಕ್ಬೇಕು. ಯಾವುದೇ ಒಂದು ವಸ್ತುಗಳನ್ನ ನಾವು ಎಸೆಯೋದಿಕ್ಕೆ ಹೋಗ್ಬಾರ್ದು. ಯಾರೂ ತುಳಿದೇ ಇರುವಂತ ಜಾಗ ತಗೊಂಡೋಗಿ ಹಾಕಿ ಅಥವಾ ಹರಿಯೋ ನೀರಿಗಾದ್ರೂ ಸರಿ ಬಿಟ್ಟರು ನಡೆಯುತ್ತೆ ಸ್ನೇಹಿತರೆ. ಇಷ್ಟು ಸರಳವಾಗಿ ನೀವು ಕಳಸ ಸ್ಥಾಪನೆಯಿಂದ ವಿಸರ್ಜನೆಯವರೆಗೂ ಶುಭ ಮುಹೂರ್ತದಲ್ಲಿ ವರಮಹಾಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ವರಮಹಾಲಕ್ಷ್ಮಿಯ ಅನುಗ್ರಹ ನಿಮ್ಗೆ ಅತಿ ಶೀಘ್ರವಾಗಿ ಫಲಿಸುತ್ತೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ 4 ಜನಕ್ಕೆ ಶೇರ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಯನ್ನು ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.